Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಹಾರ ಎಲೆಕ್ಷನ್ ಟೈಮಲ್ಲೇ ಸ್ಫೋಟ ಅಂದಾಗ ಇದಕ್ಕೆ ಇದು ರಾಜಕೀಯ ತಿರುವು ಪಡ್ಕೊಳ್ಳುತ್ತೆ.
ನೋಡಿ, ಅದನ್ನು ಹೇಳ್ತಾರೆ.
ಹಾಂ,
ಸಿ, ಇದು ಬಂದು ಓವರ್ ನೈಟ್ ಯಾರೂ ಮಾಡಲ್ಲ.
ಕರೆಕ್ಟ್.
ನೀವು ಎಲೆಕ್ಷನ್ ಉದ್ದೇಶದಿಂದ ಮಾಡ್ತಾರೆ ಅಂದರೆ ಅದು ಸ್ಟೇಟ್ ಟೆರರಿಸಮ್, ಸ್ಟೇಟ್ ಟೆರರಿಸಮ್. ಈಗ ಎಲೆಕ್ಷನ್ ಅಂದರೆ ಹಾಗಂದ್ರೆ ಬಾಂಬ್ ಮಾಡಿರೋರಿಗೆ ಎಲೆಕ್ಷನ್ಗೆ ಏನು ಸಂಬಂಧ? ಯಾವುದೇ ಪಾರ್ಟಿ ಇರಲಿ.
ಹ್ಮ್
ಪುಲ್ವಾಮಾ ಅಂತೀರಾ, ಬಾಂಬ್ ಇಟ್ಟಿರೋರಿಗೆ ಎಲೆಕ್ಷನ್ಗೆ ಏನು ಸಂಬಂಧ?
ಹ್ಮ್
ಹೆಂಗೆ ಆಗುತ್ತೆ ಹಾಗಂದ್ರೆ ಗೌರ್ಮೆಂಟೇ ಇಟ್ಬಿಟ್ರಾ?
ಹ್ಮ್
See, I am not suspecting that.
ಹ್ಮ್
ಇದು ರೂಟ್ ಕಾಸ್ ಇದೆ. ನಾನು ಹೇಳ್ತೀನಿ ರೂಟ್ ಕಾಸು 1992 ಮೊದಲು
ಹ್ಮ್ ಹ್ಮ್
ಈ ಥರ ಎಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಸಣ್ಣ ಪುಟ್ಟದ್ದು ಇಡ್ತಿದ್ರು ಯಾವುದೋ 1992 ಮೊದಲು.
ಹ್ಮ್ 1992 92. ಹಾಂ ಹ್ಮ್
1992 ಆದಮೇಲೆ ಬಾಂಬೆ ಬ್ಲಾಸ್ಟ್ ಆಯಿತು.
ಹ್ಮ್
ಟ್ರಿಗ್ಗರ್ ಮಾಡಿದ್ದು ಯಾರು? ಪ್ರಶ್ನೆ ಅಲ್ಲಿಗೆ ಕ್ವಶನ್ ಮಾರ್ಕು. 2002 2000 ಮುಸಲ್ಮಾನರು, ಬಿಲ್ಕಿಸ್ ಬಾನು ರೇಪು, ಮರ್ಡರು, ಹಂಗೆ ಗ್ಯಾಂಗ್ ರೇಪು. ಅವ್ರನ್ನ ಹೊರಗೆ ಬಂದಾಗ ಅವ್ರಿಗೆ ಹಾರ ಹಾಕಿ ಕರ್ಕೊಂಬಂದರು.
Got it, got it.
ತದನಂತರ ರಿಟಾಲಿಯೇಷನ್ ಏನೋ ಆಯಿತು, ಆಯ್ತಲ್ಲ.
ಹ್ಮ್
ಈಗ ಸಿ, ಒಂದು Maryland University of America Google ಮಾಡಿ ಬರುತ್ತೆ.
hmm ಹ್ಮ್
ಟೆರರಿಸ್ಟ್ ಈವೆಂಟು ಡೇಟಾ ಮೇಂಟೈನ್ ಮಾಡ್ತಾ ಇದ್ದಾರೆ. ಅವರು ಒಂದು ರಿಸರ್ಚ್ ಮಾಡಿ 20 ವರ್ಷ ಭಾರತದಲ್ಲಿ ಎಷ್ಟು ಟೆರರಿಸ್ಟ್ ಈವೆಂಟ್ ಆಗಿದೆ ಅಂದು ಒಂದು ಡೇಟಾ ಕೊಟ್ಟರು.
ಹ್ಮ್ ಹ್ಮ್
ಈಗ 5052
ಹ್ಮ್
ಟೆರರಿಸ್ಟ್ ಈವೆಂಟ್ಸ್, ಬಾಂಬ್ಸ್ attacks ಎಲ್ಲ 42% ಮಾವೋಯಿಸ್ಟು ನಕ್ಸಲೈಟ್ ಅಂದು ಕೊಟ್ಟರು.
ಹ್ಮ್ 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 ಹ್ಮ್
22% ಸೆಷನಿಸ್ಟ್ ಆರ್ಗನೈಸೇಷನ್ನು, ಬೋಡೋಲ್ಯಾಂಡು, ನಾಗಾಲ್ಯಾಂಡು ಈ ಥರದವ್ರಿಗೊಂದು ಕೊಟ್ಟರು.
ಹ್ಮ್
35% ಮಿಸಲೇನಿಯಸ್ ಅಂದು ಕೊಟ್ಟರು. ಲೆಕ್ಕ ಮಾಡಿ 99% ಬರುತ್ತೆ.
ಹ್ಮ್
ಉಳಿದಿದ್ದು 1%, 1% ಮುಸಲ್ಮಾನರಂದು ಕೊಟ್ಟರು. ಈಗ ನರೇಟಿವ್ಸ್ ಏನು ಕೊಡ್ತಾರೆ? All Muslims are not terrorist, but all terrorist are Muslims ಅಂತಾರೆ. ಹೆಂಗೆ ಒಪ್ಕೊಳ್ಳೋಕ್ಕಾಗತ್ತೆ? What about this data?
Got it.
ಈಗ ನೀವು ಚಾರ್ಜ್ ಶೀಟ್ ಹಾಕಿದ್ರಲ್ಲ, ಕಲ್ಕರೆ ಯಾರು?
ಹ್ಮ್
ಒಂದು ಪುಸ್ತಕನೇ ಬರೆದಿದ್ದಾರೆ, ಬ್ರಾಹ್ಮಿನ್ಸ್ ಬಾಂಬ್ಡ್ ಮುಸ್ಲಿಮ್ಸ್ ಹ್ಯಾಂಗ್ಡ್ ಅಂದು.
ಹ್ಮ್
ಆಲ್ವೇಸ್ ಸ್ಕೇರ್ಡ್. ನಾನು ಹೇಳೋದು ತಪ್ಪು ಯಾರು ಮಾಡಿದ್ರೇನು ತಪ್ಪೇ, ಬಾಂಬ್ ಇಡೋದು ಒಪ್ಪೋದಿಲ್ಲ.
ಹ್ಮ್
Violence is not ಅಕ್ಸೆಪ್ಟಬಲ್.
ಹೌದು, ಅಂದರೆ ಅದನ್ನು ಧರ್ಮಕ್ಕೆ ಅಂಟಿಸ್ಬೇಡಿ ಅಂತೀರಿ,
ಅಂಟಿಸ್ಬೇಡಿ, ತನಿಖೆ ಮಾಡಿ.
ಸತ್ಯ ತೆಗಿರಿ.
ಇನ್ನು ಒಂದು ದಿವಸ ಆಗಿಲ್ಲ. ನಿನ್ನೂ ನಾನು ಒಂದು ಟಿವಿನಲ್ಲಿ ಎಲ್ಲ ಹೆಸರುಗಳು ಹೇಳ್ತಾರೆ, ಇವರು ಅಂತಾರೆ, ಡಾಕ್ಟ್ರು ಹೆಂಗಯ್ಯ ಅದು ಗೊತ್ತಾಯಿತು?
ಹ್ಮ್ ಹ್ಮ್
What is the evidence?
ಹ್ಮ್
100 ಕೋಟಿ ಜನರಿಗೆ ಊಟನೇ ಇಲ್ಲ, ಸುಮ್ಮನೆ ಮಾತಾಡ್ತಾರೆ.
ಹ್ಮ್ ಹ್ಮ್
10,000 ರೂಪಾಯಿ ಸಂಬಳ ಕೊಡ್ತಾರೆ ತಿಂಗಳಿಗೆ.
ಹ್ಮ್
ಅಂಗನವಾಡಿ ಟೀಚರ್ಗಳಿಗೆ 12,000, ಸಹಾಯಕರಿಗೆ 6,500, ಈ ಬಿಸಿ ಊಟದವ್ರಿಗೆ 4,500, ಮೆಟ್ರೋದಲ್ಲಿ ಕೆಲಸ ಮಾಡೋರು ಎಲ್ರಿಗೂ 10,000. 10,000ದಲ್ಲಿ ಊಟ ಮಾಡೋಕ್ಕಾಗತ್ತಾ? ಯಾವ ಸ್ಕೂಲಲ್ಲಿ ಮಕ್ಕಳು ಓದ್ತಾರೆ ನೋಡಿ. 100 ಕೋಟಿ ಜನರಿಗೆ ತಿನ್ನಕ್ಕೆ ಗೊತ್ತಿಲ್ಲ, ಊಟ ಮಾಡೋಕ್ಕೆ ಗೊತ್ತಿಲ್ಲ, ಬೆಡ್ ಇಲ್ಲ, ಬೆಡ್ರೂಮ್ ಇಲ್ಲ, ಚೊಪ್ಲಿ ಇಲ್ಲ, ಶೂ ಇಲ್ಲ, ವಿದ್ಯಾಭ್ಯಾಸ ಇಲ್ಲ. ನರ್ಸಿಗಳಿಗೆ 15,000 ಸಂಬಳ ಕೊಡ್ತಾರೆ. BSc nursing, MSc nursing 15 ನ್ಯಾಯನ ಇದು? ಇದನ್ನೇ ಕೇಳಬೇಕು.
ಕರೆಕ್ಟ್.
ಅದನ್ನು ಬಿಟ್ಬಿಟ್ಟು ಯಾವಾಗಲೂ ಈ ಧರ್ಮ ಆ ಧರ್ಮ ಅದು ಅವ್ರವ್ರ ಮನೆಯಲ್ಲಿ ಮಾಡ್ಕೊಂಡು ಹೋಗಲಿ. Again coming to the point, don't jump into the conclusion.